Hello ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕೃಷ್ಣ ಪ್ರಣಯ ಸಖಿ ಹಾಗೂ ಭೀಮಾ ಸಿನಿಮಾಗಳ ಒಟ್ಟು ಕಲೆಕ್ಷನ್ ಒಂಬತ್ತನೇ ದಿನ ಹಾಗೂ ಹದಿನೈದನೇ ದಿನ ಎಷ್ಟು ಕಲೆಕ್ಷನ್ ಮಾಡಿದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಈ ವಾರ ಸ್ಯಾಂಡಲ್ವುಡ್ನಲ್ಲಿ ಬಿಗ್ ಸಿನಿಮಾಗಳು ಇಲ್ಲ. ನಿರೀಕ್ಷಿತ ಸಿನಿಮಾ ಅಂತ ರಿಲೀಸ್ ಆಗಿದ್ದು ಪೌಡರ್ ಮಾತ್ರ. ದಿಗಂತ್, ಧನ್ಯ ರಾಮ್ ಕುಮಾರ್, ಶರ್ಮಿಳಾ ಮಾಂಡ್ರೆ ನಟಿಸಿ ಈ ಸಿನಿಮಾ ರೆಸ್ಪಾನ್ಸ್ ಚೆನ್ನಾಗಿದೆ. ಇದರ ಜೊತೆಗೆ golden star Ganesh cinema weekend box ಆಫೀಸ್ನಲ್ಲಿ ಚೇತರಿಕೆ ಕಂಡಿದೆ. ಕೃಷ್ಣಂ ಪ್ರಣಯ ಸಖಿ ಪ್ರದರ್ಶನ ಕಾಣುತ್ತಿದೆ. ಕೆಲವು ಚಿತ್ರಮಂದಿರಗಳ ಮುಂದೆ ಹೌಸ್ಫುಲ್ ಬೋರ್ಡ್ ಬಿದ್ದಿದೆ. ಫ್ಯಾಮಿಲಿ ಆಡಿಯನ್ಸ್ಗೆ ಈ ಸಿನಿಮಾ ಇಷ್ಟ ಆಗುತ್ತಿದೆ. ಈ ವಾರದ ಆರಂಭದಲ್ಲಿ ಕಲೆಕ್ಷನ್ನಲ್ಲಿ ಇಳಿಕೆ ಕಂಡಿದ್ದ ಈ ಸಿನಿಮಾ ನಿರೀಕ್ಷೆಯಂತೆ ವೀಕೆಂಡ್ನಲ್ಲಿ ಚೇತರಿಕೆ ಕಂಡಿದೆ. ಕೃಷ್ಣಂ ಪ್ರಣಯ ಸಖಿ ತೆರೆ ಕಂಡ ನಿನ್ನೆಗೆ ಒಂಬತ್ತು ದಿನ. ಮೊದಲ ನಾಲ್ಕು ದಿನ ಭರ್ಜರಿ ಕಲೆಕ್ಷನ್ ಮಾಡಿದ್ದ ಸಿನಿಮಾ ಐದನೇ ದಿನದಂದು ಹಿಡಿದು ಎಂಟನೇ ದಿನವರೆಗೂ ಕೊಂಚ ಮಟ್ಟಿಗೆ ಇಳಿಕೆ ಕಾಣುತ್ತಿತ್ತು. ಆದ್ರೀಗ ನಿರೀಕ್ಷೆಯಂತೆ ವೀಕೆಂಡ್ ಮತ್ತೆ ಏರಿಕೆಯಾಗುತ್ತಿದೆ. ಹಾಗಿದ್ದರೆ ಒಂಬತ್ತನೇ ದಿನದಲ್ಲಿ ಈ ಸಿನಿಮಾ ಕಂಡಿದ್ದೆಷ್ಟು? ಈ ಒಂಬತ್ತು ದಿನಗಳಲ್ಲಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟಿದೆ? ಕೃಷ್ಣಂ ಪ್ರಣಯ ಸಖಿ ಒಂಬತ್ತನೇ ದಿನ ಗಳಿಸಿದ್ದೆಷ್ಟು? ನಿನ್ನೆಯಿಂದಲೇ ವೀಕೆಂಡ್ ಶುರುವಾಗಿದೆ. ಈ ಕಾರಣಕ್ಕೆ ಎರಡನೇ ವಾರ ಕೊನೆಯಲ್ಲಿ ಗಣೇಶ್ ಸಿನಿಮಾ ಕೃಷ್ಣ ಪ್ರಣಯ ಸಖಿ ಮತ್ತೆ ಚೇತರಿಸಿಕೊಳ್ಳುತ್ತಿದೆ. ಎಂಟನೇ ದಿನ ಈ ಸಿನಿಮಾದ ಕಲೆಕ್ಷನ್ ಅರವತ್ತರಿಂದ ಅರವತ್ತೈದು ಲಕ್ಷ ಎಂದು ಹೇಳಲಾಗುತ್ತಿದೆ. ಒಂಬತ್ತನೇ ದಿನ ಕೊಂಚ ಮಟ್ಟಿಗೆ ಏರಿಕೆ ಕಂಡಿದೆ. ವಿತರಕರ ವಲಯದಲ್ಲಿ ಪ್ರಕಾರ ಒಂಬತ್ತನೇ ದಿನ ಎಪ್ಪತ್ತರಿಂದ ಎಪ್ಪತ್ಮೂರು ಕಲೆಕ್ಷನ್ ಆಗಿರಬಹುದೆಂದು ಅಂದಾಜಿಸುತ್ತಿದ್ದಾರೆ.
ಲಕ್ಷ.
ಅದೇ ಸಿನಿಮಾ ಟ್ರೇಡಿಂಗ್ ಪೋರ್ಟಲ್ ಪ್ರಕಾರ ಒಂಬತ್ತನೇ ದಿನ ಐವತ್ತು ಲಕ್ಷ ರೂಪಾಯಿ ಗಳಿಸಿದೆ ಎಂದು ಹೇಳಲಾಗುತ್ತಿದೆ. ಒಂಬತ್ತನೇ ದಿನಗಳಲ್ಲಿ ಎಷ್ಟಾಯಿತು ಕಲೆಕ್ಷನ್? ಕೃಷ್ಣಂ ಪ್ರಣಯ ಸಖಿ ಕೇವಲ ಹಾಡುಗಳಿಂದಲೇ ಪ್ರೇಕ್ಷಕರನ್ನು ಥಿಯೇಟರ್ಗೆ ಸೆಳೆದಿದೆ. ಈ ಸಿನಿಮಾದಿಂದಲೇ ಫ್ಯಾಮಿಲಿ ಆಡಿಯನ್ಸ್ ಚಿತ್ರಮಂದಿರಕ್ಕೆ ಬರುವಂತೆ ಆಗಿದೆ. ಒಟ್ಟು ಒಂಬತ್ತು ದಿನಗಳಲ್ಲಿ ವಿಶ್ವದಾದ್ಯಂತ ಹದಿಮೂರು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಎಂದರು ವಿತರಕರು ಹೇಳುತ್ತಿದ್ದಾರೆ. ಈ ಸಿನಿಮಾ ವಿಶ್ವದಾದ್ಯಂತ ಗಳಿಸಿದ್ದು ಹತ್ತು ಪಾಯಿಂಟ್ ನಲವತ್ತೊಂಬತ್ತು ಕೋಟಿ ರೂಪಾಯಿ. ಆದರೂ ಸಿನಿಮಾ ಹಿಟ್ ಲಿಸ್ಟ್ ಸೇರಿದೆ ಎಂದು ಸ್ಯಾಂಡಲ್ವುಡ್ ಸರ್ಟಿಫಿಕೇಟ್ ಕೊಟ್ಟಿದೆ. ಎರಡು ದಿನಗಳ ಕಲೆಕ್ಷನ್ ಮೇಲೆ ಕಣ್ಣು. ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಇನ್ನೆರಡು ದಿನಗಳಲ್ಲಿ ಭರ್ಜರಿ ಕಲೆಕ್ಷನ್ ಆಗಬೇಕಿದೆ. ಇಂದು ಮತ್ತು ನಾಳೆ ಕೋಟಿ ಲೆಕ್ಕದಲ್ಲಿ ಕಲೆಕ್ಷನ್ ಆಗಬೇಕಿದೆ. ಹಾಗಾದರೆ ಹದಿನೈದು ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಬಹುದು. ಇನ್ನು ಮೂರನೇ ವಾರದ ಆರಂಭ ಹೇಗಾಗುತ್ತೋ ಅನ್ನೋದು ಈಗಾಗಲೇ ಊಹಿಸುವುದು ಅಸಾಧ್ಯ. ಹದಿನೈದು ದಿನಗಳಲ್ಲಿ ಭೀಮನ ಕಥೆಯನ್ನು ಇನ್ನು ದುನಿಯಾ ವಿಜಯ್ ನಟಿಸಿ ನಿರ್ದೇಶಿಸಿದ ಭೀಮಾ ಹದಿನೈದನೇ ದಿನಕ್ಕೆ ಅತಿ ಕಡಿಮೆ ಕಲೆಕ್ಷನ್ ದಾಖಲಿಸಿದೆ. ನಿನ್ನೆ ಭೀಮಾ ಕೇವಲ ಹದಿನೆಂಟು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದ್ದು, ಈ ಹದಿನೈದು ದಿನಗಳಲ್ಲಿ ಭೀಮಾ ಕಲೆಕ್ಷನ್ ಇಪ್ಪತ್ನಾಲ್ಕು ಪಾಯಿಂಟ್ ಹನ್ನೊಂದು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎಂದು ಹೇಳಲಾಗುತ್ತಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.